ನಮ್ಮ ನಿಮ್ಮ ಮನೆಯ ಸುತ್ತಮುತ್ತ, ರಸ್ತೆಯ ಅಕ್ಕಪಕ್ಕ, ತೋಟಗಳಲ್ಲಿ, ಬೇಲಿಗಳಲ್ಲಿ, ಹೀಗೆ ಎಲ್ಲೆಂದರಲ್ಲಿ ಬೆಳೆಯುವ ಹಲವು ಸಸ್ಯಗಳು ಔಷಧೀಯ ಗುಣಗಳನ್ನು ಹೊಂದಿರ್ತವೆ. ಅನೇಕ ರೋಗಗಳಿಗೆ ನಾವು ಅನೇಕ ಸಲ ಔಷಧ ಹುಡುಕುತ್ತಾ ಎಲ್ಲೆಲ್ಲಿಯೂ ಹೋಗಿ ಅಲೆಯುತ್ತಿರ್ತೇವೆ. ಆದರೆ ನೀವು ನಿಮ್ಮ ಸುತ್ತಮುತ್ತಲೇ ಅಂತಹ ಗಿಡಗಳನ್ನು ಸರಿಯಾಗಿ ಗುರುತಿಸಿ ಬಳಸಿದರೆ ಅವು ಪರಿಣಾಮಕಾರಿಯಾದಂಥ ಔಷಧಿ ಸಸ್ಯಗಳಾಗಿರ್ತವೆ. ಅಂತಹ ಔಷಧಿ ಸಸ್ಯಗಳಲ್ಲಿ ಒಂದು ಈ ಗುಪ್ಪಟ್ಟೆ ಗಿಡ. ಇವತ್ತು ಈ ಗುಪ್ಪಟ್ಟೆ ಗಿಡದ ಔಷಧೀಯ ಗುಣಗಳ ಬಗ್ಗೆ ತಿಳಿಯೋಣ ಬನ್ನಿ. ಬ್ಯಾಕ್ಟೀರಿಯಾ ವಿರೋಧಿ, ಕ್ಯಾನ್ಸರ್ ವಿರೋಧಿ, ಉರಿಯೂತ ವಿರೋಧಿ, ಮಧುಮೇಹ ವಿರೋಧಿ ಗುಣಲಕ್ಷಣಗಳನ್ನು ಹೊಂದಿರುವಂತಹ ಈ ಗಿಡವನ್ನು ನೀವು ಒಂದಲ್ಲ ಒಂದು ಸಲ ನೋಡಿಯೇ ಇರ್ತೀರಿ. ಯಾಕೆಂದರೆ ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೆದಿರ್ತದೆ. ಇದನ್ನು ಕನ್ನಡದಲ್ಲಿ ಗುಪ್ಪಟ್ಟೆ ಗಿಡ, ದೊಡ್ಡ ಬುಡ್ಡೆ ಗಿಡ ಮತ್ತು ಗದ್ದೆ ಹಣ್ಣಿನ ಗಿಡ ಅಂಥೇಳಿ ಕರೀತಾರೆ. ಇಂಗ್ಲೀಷ್ನಲ್ಲಿ native gooseberry, forest Cape gooseberry, pygmy gooseberry ಅಂತ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು Physalis angulta ಅಂತೇಳಿ. ಇದರ ಕುಟುಂಬ ಸೋಲಾನೇಸಿಯಾ. ಇದನ್ನು ಸಂಸ್ಕೃತದಲ್ಲಿ ಅವಗುತ ಅಂತೇಳಿ ಕರೀತಾರೆ. ಈ ಗುಪ್ಪಟ್ಟೆ ಗಿಡ ಸುಮಾರು ಇಪ್ಪತ್ತರಿಂದ ಐವತ್ತು ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುತ್ತದೆ. ತಿಳಿ ನೇರಳೆ ಕಂದು ಮಿಶ್ರಿತ ಬಣ್ಣದ ಕಾಂಡವನ್ನು ಹೊಂದಿರ್ತದೆ. ಈ ಗಿಡ ಬಿಳಿಯ ಹೂವನ್ನು ಬಿಡ್ತದೆ. ಹಸಿರು ಎಲೆಯ ಈ ಗಿಡದಲ್ಲಿ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಬಲೂನಿನಂತೆ ಕಾಣುವಂತಹ ಕಾಯಿಯನ್ನು ಹೊಂದಿರ್ತದೆ. ಈ ಬಲೂನಿನಂತೆ ಕಾಣುವ ಇದರ ಕಾಯಿ ಒಳಗಡೆ ಕಾಯಾಗಿದ್ದಾಗ ಹಸಿರು ಬಣ್ಣದಲ್ಲಿರ್ತದೆ, ಹಣ್ಣಾದಾಗ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಮೇಲ್ಪದರ ಏನು ಈ ಬಲೂನಿನಂತೆ ಕಾಣುವ ಪೊರೆ ಇದೆಯಲ್ಲ ಅಥವಾ ಪರದೆ ಇದೆಯಲ್ಲ, ಅದು ಈ ಕಾಯಿಯನ್ನು ಹಣ್ಣನ್ನು ರಕ್ಷಿಸಿಕೊಳ್ಳಿಕ್ಕೆ ಇರುವಂತಹ ಒಂದು ರಕ್ಷಣಾ ತಂತ್ರವಾಗಿದೆ. ಹೀಗಾಗಿ ಅದು ಕೀಟನಾಶಕವೂ ಹೌದು. ಹೀಗಾಗಿ ಆ ಮೇಲ್ಪದರದ ಆ ಪೊರೆ ವಿಷಕಾರಿಯಾಗಿರ್ತದೆ. ಆ ವಿಷಕಾರಿಯಾದಂತಹ ಪೊರೆಯನ್ನು ಕಿತ್ತಾಕಿ ಆ ಹಣ್ಣನ್ನು ಹಾಗೆಯೇ ತಿನ್ಬೋದು. ಇದರ ಹಣ್ಣಿನಲ್ಲಿ ಎ, ಬಿ ಮತ್ತು ಸಿ ವಿಟಮಿನ್ ಇರ್ತದೆ. ಇದರ ಹಣ್ಣನ್ನು ತಿನ್ನುವುದರಿಂದ ದೇಹಕ್ಕೆ ಶಕ್ತಿ ಒದಗಿ ಬರ್ತದೆ. ಯಾಕಂದರೆ ದೇಹದ ಬೆಳವಣಿಗೆಗೆ ಬೇಕಾದಂತಹ ಪ್ರೋಟೀನು, ರಂಜಕ ಈ ಹಣ್ಣಿನಲ್ಲಿ ಇರ್ತದೆ. ಇದು ಉತ್ತಮ ಮೂತ್ರವರ್ಧಕವೂ ಆಗಿದೆ. ಇದು ಮೂತ್ರ ವಿಸರ್ಜನೆಯ ಅಡಚಣೆಗಳನ್ನು ನಿವಾರಿಸಲು ಈ ಹಣ್ಣು ಸಹಾಯ ಮಾಡ್ತದೆ. ಇದು ರಕ್ತವನ್ನು ಕೂಡ ಶುದ್ಧೀಕರಿಸ್ತದೆ. ಅಲರ್ಜಿಯಂತಹ ಕಾಯಿಲೆಗೆ ಪರಿಹಾರವನ್ನು ನೀಡುತ್ತದೆ. ಇದರ ಎಲೆ, ಬೇರು, ಹಣ್ಣು ಎಲ್ಲವೂ ಔಷಧಿಯ ಬಳಕೆಯಲ್ಲಿದೆ. ಅಂದರೆ ಈ ನಮ್ಮ ಆಯುರ್ವೇದ, ಜನಪದ ಔಷಧ, ಗಿಡಮೂಲಿಕೆಯಲ್ಲಿ ಇದನ್ನು ಹೆಚ್ಚಾಗಿ ಔಷಧಿಯಾಗಿ ಬಳಸ್ತಾರೆ. ಈ ಗುಪ್ಪಟ್ಟೆ ಗಿಡದ ಹಣ್ಣನ್ನು ತಿನ್ನುವುದರಿಂದ ಮತ್ತು ಈ ಗಿಡದ ಬೇರಿನ ಕಷಾಯವನ್ನು ಮಾಡಿ ಸೇವಿಸೋದ್ರಿಂದ ನಮ್ಮಲ್ಲೇನಾದರೂ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಇದ್ದರೆ ಅದು ಭಾಳ ಬೇಗ ನಿಯಂತ್ರಣಕ್ಕೆ ಬರ್ತದೆ. ಹಾಗೆ ಇದರ ಎಲೆಯಿಂದ ಚಹಾವನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲೇನಾದರೂ ಕ್ಯಾನ್ಸರ್ ಕಾರಕ ಗುಣಗಳು ಅಂದರೆ ಕ್ಯಾನ್ಸರ್ ಕಾರಕ ಕೋಶಗಳಿದ್ದರೆ ಅವು ಬೇಗ ನಾಶವಾಗಿ ಹೋಗ್ತವೆ. ಈಗಂತ ನಾನು ಹೇಳ್ತಾ ಇಲ್ಲ, ಆಯುರ್ವೇದ ವಿಜ್ಞಾನ ಹೇಳ್ತದೆ.
ಹೀಗಾಗಿಯೇ ಈ ಗುಪ್ಪಟ್ಟೆ ಗಿಡದಲ್ಲಿ ಅನೇಕ ಔಷಧೀಯ ಗುಣಗಳಿದ್ದು ಈ ನಮ್ಮ ಆಯುರ್ವೇದ ಸಂಪ್ರದಾಯ ಮತ್ತು ನಮ್ಮ ಜನಪದ ವೈದ್ಯರು, ಗಿಡಮೂಲಿಕೆ ತಜ್ಞರು ಅನೇಕ ಕಾಯಿಲೆಗಳಿಗೆ ಅಂದರೆ ಮಲೇರಿಯಾ ವಿರೋಧಿಯಾಗಿ, ಅಸ್ತಮ ವಿರೋಧಿಯ ಚಿಕಿತ್ಸೆಗಳಲ್ಲಿ ಇದನ್ನು ಬಳಸ್ತಾ ಬಂದಿದ್ದಾರೆ. ಹಾಗೆ ಇದು ಹೊಟ್ಟೆಯ ತೊಂದರೆಗಳಿಗೆ ಅಂದರೆ ಹೊಟ್ಟೆಯ ನೋವಿಗೆ, ಯೋನಿಯ ನೋವಿಗೆ ಚಿಕಿತ್ಸೆ ನೀಡಲು ಕೂಡ ಇದನ್ನು ಬಳಸ್ತಾ ಬಂದಿದ್ದಾರೆ. ಅಲ್ಲದೆ ಮೊಣಕಾಲು ನೋವು, ಕೀಲು ನೋವು, ಕಿವಿಯ ನೋವು ಮುಂತಾದ ಅನೇಕ ಚಿಕಿತ್ಸೆಯಲ್ಲೂ ಕೂಡ ಈ ಗಿಡ ಬಳಕೆಯಲ್ಲಿದೆ ಔಷಧಿಯಾಗಿ. ಆದರೆ ಇದು ಇಷ್ಟೆಲ್ಲದರಲ್ಲೂ ಔಷಧಿಯಾಗಿ ಬಳಕೆಯಲ್ಲಿದೆ ಎನ್ನುವ ಕಾರಣದಿಂದ ಏಕಾಏಕಿ ನೀವು ಈ ಗಿಡವನ್ನು ಬಳಸಲಿಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ಈಗಾಗಲೇ ಹೇಳಿದಂತೆ ಈ ಗಿಡದಲ್ಲಿ ಸ್ವಲ್ಪ ವಿಷಕಾರಿ ಅಂಶಗಳು ಇರ್ತವೆ. ಹೀಗಾಗಿ ನಿಮ್ಮ ಸಮೀಪದ ಗಿಡಮೂಲಿಕೆ ತಜ್ಞರನ್ನು, ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ಅವರ ಸಂಪರ್ಕದ ನಂತರ ಅವರನ್ನು ವಿಚಾರಿಸಿ ಈ ಗಿಡವನ್ನು ಔಷಧಿಯಾಗಿ ಬಳಸುವುದು ಬಹಳ ಸೂಕ್ತ ಅಂತೇಳಿ ನನ್ನ ಸಲಹೆ. ಹೀಗಾಗಿ ಅನೇಕ ಕಾಯಿಲೆಗಳಿಗೆ ಪುಕ್ಕಟ್ಟೆ ಔಷಧಿಯಾಗಿರುವ ಈ ಗುಪ್ಪಟ್ಟೆ ಗಿಡಕ್ಕೆ ನೀವೊಂದು ಲೈಕ್ ಕೊಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಗಿಡದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.